ನೋಡಿ ಗೈಸ್, ಪೊಂಗಲ್ ರೆಡಿ. ನಾನು ಅವು ಕ್ಯಾಟ್ ಜೊತೆ ಆಟ ಆಡಿಸ್ಕೊಂಡು ವೀಡಿಯೋ ಮಾಡೋದೇ ಮರ್ತ್ಬಿಟ್ಟಿದ್ದೆ. ಸೊ ಹಂಗಾಗಿ ಎಲ್ಲ ರೆಡಿ ಆಯಿತು ಪೊಂಗಲ್ಲು, ಖಾರ ಪೊಂಗಲ್ಲು ಗಮ್ಮಂತಿದೆ ನೋಡಿ. ಓಕೆ, ಇದರ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ ಗೈಸ್. ನಮಗೇನೋ ತುಂಬ ಇಷ್ಟ ಈ ಖಾರ ಪೊಂಗಲ್. ಬಂಗಾರಿ, ಏನಕ್ಕೆ ಮುಂದಕ್ಕೆ ಹೋದೆ ನೀನು? ಹಾಂ, ನನ್ನ ಮಗಳು ಕ್ಯಾಟ್ ನೋಡ್ಕೊಂಡು ಹೊರಗಡೆ ತಿಂತಾವಳೆ ಗೈಸ್. ಅವಳಿಗೆ ಒಗ್ಗರಣೆ ಹಾಕಿದ ಮುಂಚೆನೇ ಉಪ್ಪು ಹಾಕಿ ಬೇಯಿಸಿರ್ತೀವಲ್ಲ, ಅವನ್ನ ತಗೊಂಡು ಹೋದ, ನಂಗೆ ಬೇಡ ಖಾರ ಅಂತ. ಸೊ ಹಂಗಾಗಿ ಅವಳಿಗೆ ಅವನ್ನ ಕೊಟ್ಟು ಬೇಳೆದಿದ್ದನ್ನು ನಾನಿಲ್ಲಿ ಒಗ್ಗರಣೆ ಹಾಕ್ತೆ. ಪೊಂಗಲ್ ರೆಡಿ ಆಯಿತು ಗೈಸ್. ಪೊಂಗಲ್ ಪೊಂಗಲ್ ನೋಡಿ ಗೈಸ್, ನನ್ನ ಮಗಳು ಎಲ್ಲಿ ಕೂತ್ಕೊಂಡು ತಿಂತಾವಳೆ ದ್ರಾಕ್ಷಿ ಹಾಕೊಂಡು. ಕಿಯಾನು ಬಂದವನಾ? ಓಕೆ ಗುಡ್. ಯಾರು ಫಸ್ಟ್ ತಿಂತೀರಾ? ಓಕೆ, ತಿನ್ನಬೇಕು ಬೇಗ ಬೇಗ. ಸರಿ, ನೀನು ಬೇಗ ಬೇಗ ತಿನ್ನಬೇಕು, ಓಕೆನಾ? ಯಾರು ಫಸ್ಟ್ ತಿಂತಾರೆ? ತಿನ್ನಿ ಬೇಗ, ತಿನ್ನಿ ತಿನ್ನಿ, ಏನಾಗಲ್ಲ. ಪೊಂಗಲ್ ಚೆನ್ನಾಯ್ತಾನೆ? ಚೆನ್ನಾಯ್ತಾ ಮುದ್ದಮ್ಮ? ಸೂಪರ್. ಇಷ್ಟ ಆಯ್ತಾ ನಿಮಗೆ? ಹ್ಞೂ, ಪೊಂಗಲ್ ಇಷ್ಟ ಆಯ್ತಾ? ಹ್ಞೂ ಓಕೆ, ಬೇಗ ಬೇಗ ಮೂರು ಜನದಲ್ಲಿ ಯಾರು ಫಸ್ಟ್ ಚೆನ್ನಾಗಿ ತಿಂತಾರೆ ನೋಡೋಣ. ಹಾಂ ಹ್ಞೂ ಬೇಗ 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 ತಿನ್ನೋಣ. ಹ್ಞೂ ಓಕೆ, ಬೇಗ ಬೇಗ ತಿನ್ನಿ, ಆಮೇಲೆ ಆಟ ಆಡೋಣ. ಓಕೆ ಓಕೆ ಗೈಸ್, ಐಬ್ರೋ ಮಾಡಿಸ್ಕೊಬರೋಣ ಅಂತ ಹೋಗಿದ್ದೆ ನೋಡಿ, ಐಬ್ರೋ ಮಾಡಿಸ್ಕೊಬಂದೆ. ಯಾವ ಥರ ಕಾಣಿಸ್ತಾ ಇದೆ? ಚೆನ್ನಾಗಿ ಕಾಣಿಸ್ತಾ ಇದೆಯಾ? ತುಂಬ ಬೆಳೆದ್ಬಿಟ್ಟಿತ್ತು. ತುಂಬ ದಿವಸ ತುಂಬ ದಿವಸ ಅಂದರೆ ಒಂದು ಮಂತ್ ಆಗಿತ್ತು. ಇವಾಗ ಗೌರಿ ಹಬ್ಬಕ್ಕೆ ಮಾಡಿಸ್ಕೊಬರೋಣ ಅಂತ ಹೋಗಿ ಮಾಡಿಸ್ಕೊಬಂದೆ. ಐಬ್ರೋ ಇದ್ರೇ ಅಲ್ವಾ, ಅಲ್ಲ ಐಬ್ರೋ ಮಾಡಿಸಿದ್ರೆ ಅಲ್ವಾ ಒಂದು ಲುಕ್ಕು, ನಮಗೆ ನಾವೇ ಸುಂದ್ರಿ ಅಂತ ಅಂದ್ಕೊಳೋದು. ಮಾತಾಡಬಾರ್ದು, ಹಂಗೆ ಆಟ ಆಡಬೇಕು ನೋಡಿ. ಅದು ಐಬ್ರೋಸ್ ಮಾಡಿಸಿದ್ರೆ ನಮ್ಮ ಫೇಸ್ ನೋಡ್ಕೊಳಕ್ಕೆ ಒಂಥರ ಖುಷಿ ಆಗುತ್ತೆ. ಬೇರೆಯವ್ರಿಗೆ ಹೆಂಗಾಗುತ್ತೋ ಇಲ್ಲೋ ಗೊತ್ತಿಲ್ಲ, ನನಗೆ ಮಾತ್ರ ನನಗೆ ನಾನೇ ರಾಣಿ, ನನಗೆ ನಾನೇ ವೆರಿ ಬ್ಯೂಟಿಫುಲ್ ಅಂತ ಅನ್ಸುತ್ತೆ. ನಮ್ಮನ್ನು ನಾವು ಇಷ್ಟಪಡ್ಬೇಕಲ್ಲ. ಆ ಆ ಆ ಈರುಳ್ಳಿ ಚಳಿ ನೋಡಿ ಗೈಸ್, ಬಜ್ಜಿ ಮಾಡ್ತಾಯಿದ್ದೀನಿ ಪಕೋಡ ಥರ ಈರುಳ್ಳಿ ಬಜ್ಜಿ. ಈರುಳ್ಳಿ ಬಜ್ಜಿ ಅಂದರೆ ಈರುಳ್ಳಿ ಕಟ್ ಮಾಡ್ಕೊಂಡು ಕೊತ್ತಂಬರಿ ಹಾಕ್ಕೊಂಡು ಕಡಲೆ ಹಿಟ್ಟು ಹಾಕೊಂಡು ಬಜ್ಜಿ ಮಾಡ್ತಾಯಿದ್ದೀವಿ ನೈಟ್ ಊಟಕ್ಕೆ. ಸಾಂಬಾರು, ಸೊಪ್ಪಿನ ಸಾರು. ಈರೇ ಸರಿ ಒಂದು ಕೈಲಿ ಇಟ್ಕೋಬೇಕು, ಹಿಂಗೆ ಹಿಂಗೆ ಇಟ್ಕೊಂಡು ಕಲಿಸ್ಬೇಕು.
ಮತ್ತೆ
ಡರ್ಟಿ ಆಗ್ಬಿಟ್ರೆ ಕತ್ತೆತ್ತು ನಿನ್ನ ಕೈ ಡರ್ಟಿ ಆಗ್ಬಿಡುತ್ತೆ. ಮತ್ತೇನೋ ಕಲಿಸ್ತಾ ಇದೆಯಾ ಬಿಡು, ನಾನು ಕಲ್ಸ್ಕೊತೀನಿ.
ಹ್ಞೂ, ಹಂಗೆ ಇಟ್ಕೊಂಡಿದ್ಯಾ ಸ್ಪೂನಲ್ಲಿ, ಅದಕ್ಕೆ ಡರ್ಟಿ ಆಗ್ಬಿಡುತ್ತೆ ಬಿಡು, ಕಲಿಸ್ಬೇಡ ನೀನು. ಓ ಹೆಂಗೆ ಹೇಳ್ತಾಳೆ,
ನಂಗೆ
ಅಲ್ಲಿ ಹಿಡ್ಕೊಬಿಟ್ರೆ ಡರ್ಟಿ ಆಗ್ಬಿಡುತ್ತೆ ನೀ.
ಐತೆ ಐತೆ ಮೇಲೆ ಇಟ್ಕೊಳ್ಳೆ.
ಹೌದಾ?
ಮೇಲ್ಕೊಂಡು ಮಿಂಗಿ ಮಾಡು.
ಇಲ್ಲ, ಅದಕ್ಕೆ ಕಡಲೆ ಹಿಟ್ಟೆಲ್ಲ ಚೆಲ್ಲಿದ್ಯಾ?
ಎಲ್ಲಿ?
ಇಲ್ಲೆಲ್ಲ ಚೆಲ್ಲಿದ್ಯಲ್ಲಪ್ಪ. ಹಾಂ, ಓ ಸುಮ್ಮನೆ ಚೆಲ್ಲಿದ್ಯಾ?
ನಿನ್ನೆ ತಳ್ಳಿದ್ ನಾನು.
ಹ್ಞೂ, ಸುಮ್ಮನೆ ಸುಮ್ಮನೆ ಚೆಲ್ತೀಯ, ನಾನು ಕ್ಲೀನ್ ಮಾಡೋಕ್ಕಿದ್ದೀನಲ್ಲ ಅದಕ್ಕೆ ಚೆಲ್ತೀಯ.
ಹ್ಮ್
ಊಟ ಆಯ್ತು ತಾನೇ? ಬಜ್ಜಿ ಮಾಡ್ಕೊಡ್ತೀನಿ, ಬಜ್ಜಿ ತಿನ್ನಿ.
ಹ್ಮ್ ಹ್ಮ್.
ಓಕೆ ಗೈಸ್, ಬಜ್ಜಿ ಮಾಡ್ತಾಯಿದ್ದೀನಿ. ನಂಚ್ಕೊಳಕ್ಕೆ ಏನಿರಲಿಲ್ಲ, ನಮ್ಮ ಮನೆಯವ್ರು ಬಜ್ಜಿ ಮಾಡು ಅಂದ್ರೆ ಅದಕ್ಕೆ ಸೊ ಹಂಗಾಗಿ ಬಜ್ಜಿ ಮಾಡ್ತಾಯಿದ್ದೀನಿ. ಅಲ್ಲಿ ನೋಡಿ, ಬಾಳೆಹಣ್ಣು ತಿಂದು ಸಿಪ್ಪೆನ ಎಲ್ಲಿಟ್ಟಿದ್ದೀವಿ ಅಂತ ಅಲ್ಲಿ ನೋಡ್ತಲ್ಲ, ಹಾಲು ಕುಡ್ದು ಅಲ್ಲೇ ಇಟ್ಟವಳೆ. ಓಕೆ, ಬಜ್ಜಿ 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 ನೋಡಿ ಗೈಸ್, ಬಜ್ಜಿ ಬಜ್ಜಿ ಬೇಯ್ತಾ ಇದೆ. ಎಷ್ಟು ತಿಂತೀಯ ಚರಿ ಬಜ್ಜಿನ? ಒನ್. ಏಕೆ ಅವಳಿಗೆ ಆಲ್ರೆಡಿ ನಿದ್ದೆ ಬಂದ್ಬಿಟ್ಟವೆ, ಒಂದು ಬಜ್ಜಿ ತಿಂತಾಳಂತೆ. ಬಜ್ಜಿ ಬೇಯ್ತಾ ಇದೆ. ಈ ಸ್ವಲ್ಪ ಸಣ್ಣ ಬಾಣಲಿ ಎಲ್ಲ ದೊಡ್ಡ ಬಾಣಲಿ ಇದೆ, ದೊಡ್ಡದೇನು ಹೇಳೋದು, ಸ್ವಲ್ಪ ಮಾಡೋದಲ್ವ ಅಂದ್ಬಿಟ್ಟು ಚಿಕ್ಕದಿಟ್ಟಿದ್ದೀನಿ. ಏನು ಮಾಡ್ತೈತಿಯ ಚರಿ?
ಬೆಂಕಿ ಹೋದಲ್ಲ,
ಅದು ಬಾ ನೀನು,
ಬೆಂಕಿ ಹೋದ ನೀನು.
ಅಲ್ಲೇನು ಮಾಡಬೇಡ ನೀನು, ಬಾ. ಸಾಂಬಾರು ಕಾಯ್ದೈತಿಲ್ಲ, ಅನ್ನ ರೆಡಿ ಇದೆ. ನಿಂದು ಊಟ ಆಯ್ತು ತಾನೇ? ಹೋಗಿ ಸ್ಲೀಪು ಮಾಡೋ, ಬಜ್ಜಿ ಕೊಡ್ತೀನಿ, ಬಜ್ಜಿ ತಿನ್ನು, ಓಕೆನಾ? ಹಾಂ ತಿನ್ನು.
ಬಾಬು ಊಟ ಊಟ ಅದು ಮಾತಾಡಿದ್ರೆ ನನ್ನ ಜೊತೆ ಊಟ ಹಂಗೆ.
ಅದು ಹೆಂಗೆ ಮಾತಾಡುತ್ತೆ ಹೇಳು?
ಹಾಯ್ ಬಾಬು, ಟೈಮ್ ಮಾಡು.
ನೀನು ಆಯ್ ಮಾಡ್ಕೊ ಸರಿ.
Hi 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 hi
ಹ್ಞೂ ಸಾಕು, ಬಾ ಮೊಸರು ಕುಡಿ, ಊಟ ಮಾಡೋಣ.
hi.
Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಗೈಸ್. Good morning. Okay, ಇವತ್ತು ತಿಂಡಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಸೊ ಹಂಗಾಗಿ ಚಿತ್ರಾನ್ನ ಮಾಡೋಣ ಅಂತ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ಳೋಣ ಅಂತ ತಂದಿದ್ದೀನಿ. ರಾತ್ರಿ ಬಜ್ಜಿ ಮಾಡಿದ್ದು ಒಂದು ಟೇಸ್ಟ್ ನೋಡೋಣ ಅಂತ. ಹೆಂಗೆ ಅಂದರೆ ರಾತ್ರಿ ಬಜ್ಜಿ ಮಾಡಿರ್ತೀವಲ್ಲ ಗೈಸ್, ಉಳ್ದಿರುತ್ತಲ್ಲ, ಅದು ಬೆಳಗ್ಗೆ ತಿನ್ನೋದ್ರಲ್ಲಿ ಏನೋ ಒಂಥರ ಮಜಾ, ತುಂಬ ಇಷ್ಟ ಆಗುತ್ತಲ್ಲ, ಖುಷಿ ಆಗುತ್ತೆ ನನಗೇನೋ. ಎಸ್ಪೆಷಲಿ ಬೇರೆಯವ್ರಿಗೆ ಹೆಂಗಾಗುತ್ತೋ ಗೊತ್ತಿಲ್ಲ, ನನಗೆ ಮಾತ್ರ ಅವಾಗಲೂ ತಿಂತೀನಿ ಖುಷಿಪಟ್ಟು ಇಷ್ಟಪಟ್ಟು. ಬಟ್ ಆದರೆ ನಿಂಗೆ ಸ್ವಲ್ಪ ಮಿಕ್ಕಿರುತ್ತಲ್ಲ, ಖಾಲಿ ಆಗೋ ಟೈಮಲ್ಲಿ ಚೆನ್ನಾಗಿ ಟೇಸ್ಟ್ ಅಂತ ಅನ್ನಿಸ್ತಾ ಇರುತ್ತೆ, ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ ಗೈಸ್. ನಿಮಗೆ ಯಾವ ಥರ ಅಂತ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಓಕೆ, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರೋ ಅವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಕೊನೆವರೆಗೂ ವೀಡಿಯೋ ನೋಡ್ತಿರೋರಿಗೂ ತುಂಬ ಹೃದಯದ ಧನ್ಯವಾದಗಳು, ಓಕೆನಾ? ನಿಮ್ಮ ಮನೇಲೆಲ್ಲ ಏನು ತಿಂಡಿ ಮಾಡಿದ್ರ ಅಂತ ಕಮೆಂಟ್ ಮಾಡಿ ಹೇಳಿ ಗೈಸ್, ಓಕೆನಾ?
ಇವಾಗ ನಾನು ಏನು ತಿಂಡಿ ಮಾಡೋದಂತ ಯೋಚನೆ ಮಾಡ್ತಾ ಇದ್ದೆ, ಅದು ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇರಲಿಲ್ಲ. ಸೊ ಹಂಗಾಗಿ ನಾನು ಏನೇ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ಬೇಕಾದ್ರೆ ಚಿತ್ರಾನ್ನ ಮಾಡಿ ತುಂಬ ದಿವಸ ಆಗಿತ್ತು. ಈಗೆಲ್ಲ ಚಿತ್ರಾನ್ನ ಮಾಡಿರಲಿಲ್ಲ, ನೆನ್ನೆ ಪೊಂಗಲ್ ಮಾಡಿದ್ದೆ. ಸೊ ಹಂಗಾಗಿ ಇವಾಗ ಚಿತ್ರಾನ್ನ ಮಾಡೋಣ ಅಂತ ಮಾಡೋಣ ಅಂತ ಮಾಡ್ತಿದ್ದೆ. ನೋಡಿ ಗೈಸ್, ನನ್ನ ಫೇಸಲ್ಲಿ ಎಷ್ಟೊಂದು ಮಾರ್ಕು ಮತ್ತು ಪಿಂಪಲ್ ಮಾರ್ಕು ಕ್ಲಿಯರ್ ಆಗಿರುತ್ತೆ, ಮತ್ತೆ ಈ ಥರ ಹೆಂಗಾಗುತ್ತೆ, ಏನು ಮಾಡೋದು ನನ್ನ ಫೇಸಿಗೆ? ಓ ಪಿಂಪಲ್ ನನಗೆ ಸ್ಟಾಪ್ ಆಗ್ತಾನೆ ಇಲ್ಲ ನೋಡಿ. ಇಲ್ಲೆಲ್ಲ ಪಿಂಪಲ್ ಮಾರ್ಕ್ ಆಗಿ ಆಗಿ ಆಗಿರೋದೆಲ್ಲ ಕಲೆಗಳೆಲ್ಲ ನಂಗೆ ಒಂದು ಸಿಕ್ಸ್ ಮಂತ್ಸ್ ಹೋಗೋದೇ ಇಲ್ಲ ಗೈಸ್, ಕಲೆಗಳು ಹಂಗಂಗೆ ಇರುತ್ತೆ. ಈ ಕಡೆ ಸ್ವಲ್ಪ ಕ್ಲಿಯರ್ ಆಗಿದೆ, ಈ ಕಡೆ ಸ್ವಲ್ಪ ಪಿಂಪಲ್ ಆಗಿರೋದೆಲ್ಲ ಹಂಗೆ ಇದೆ. ಓಕೆ, ನೆನ್ನೆ ಐಬ್ರೋ ಮಾಡಿಸ್ಕೊಬಂದೆ ಗೈಸ್ ನೋಡಿ. ಅದು ಐಬ್ರೋ ನಂದೆಂತೂ ಒಬ್ಬೆಂತೂ ಕೂಡ್ಬಿಡುತ್ತಾ ಐಬ್ರೋಸು, ಬೆಳೆದ್ಬಿಟ್ರೆ ಏನೋ ಒಂಥರ ಅಂತ ಅನ್ನಿಸ್ಬಿಡುತ್ತೆ. ಮುಖ ನೋಡ್ಕೊಳಕ್ಕೆ ಒಂಥರ ಫೀಲೇ ಇರಲ್ಲ, ಖುಷಿನೇ ಇರಲ್ಲ. ಸೊ ಹಂಗಾಗಿ ಇವಾಗ ಏನು ಗೊತ್ತಾ, ಬೇರೆ ಹೆಣ್ಮಕ್ಳು ಹೆಂಗಿರ್ತಾರೋ ಏನೋ ಎತ್ತಕತೆ ನಂಗೇನೋ ಗೊತ್ತಿಲ್ಲ, ನಾನು ಮಾತ್ರ ಒಂದು ಐಬ್ರೋಸ್ ಮಾಡ್ಸಿರೋ ಸಾಕು, ನನ್ನ ಖುಷಿ, ನನ್ನ ನನ್ನ ಫೇಸ್ ಅಲ್ಲ ನನಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗೆ ನಾನೇ ಏನೋ ಒಂಥರ ಫೀಲಲ್ಲಿ ತೇಲಾಡೋದು. ನನಗೆ ನಾನೇ ಚೆನ್ನಾಗಿದ್ದೀನಿ, ನನಗೆ ನಾನೇ ಇಷ್ಟ. ಬಟ್ ನಾ ಸೆಲ್ಫ್ ಲವ್ ಅನ್ನೋದು ನಂಗೆ ತುಂಬ ಇದೆ. ಸೊ ಹಂಗಾಗಿ ನಮ್ಮನ್ನು ನಾವು ಇಷ್ಟಪಡ್ಬೇಕಲ್ವ, ಬೇರೆ ಏನಾರು ಅಂದ್ಕೊಳ್ಳಿ. ಈಗ ಅಂತಾರೆ, ಅಯ್ಯೋ ನೋಡಿ ಫೇಸಲ್ಲಿ ಏನಪ್ಪ ಇಷ್ಟೊಂದು ಮಾರ್ಕ್ ಆಗಿದೆ, ಪಿಂಪಲ್ ಆಗಿದೆ, ಅದಿಲ್ಲ ಅಂದರೆ ಚೆನ್ನಾಗಿರೋದು ಅಂತ. ನಾನು ಇಲ್ಲ ಅಂದ್ರೂ ಚೆನ್ನಾಗಿರ್ತೀನಿ, ಇದ್ರೂ ಚೆನ್ನಾಗಿರ್ತೀನಿ, ನನಗೆ ನಾನೇ ಚಂದ. ಓಕೆ, ಬೆಳ ಬೆಳಿಗ್ಗೆ ಕುಯ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಚಿತ್ರಾನ್ನ ಮಾಡೋಣ ಅಂತೆಲ್ಲ ತಂದು ಇಟ್ಕೊಂಡಿದ್ದೀನಿ. ನನ್ನ ಮಗಳು ಮಲಗಿದ್ದಾಳೆ, ಅನ್ನಕ್ಕೆ ವಿಷ ಅನ್ನಕ್ಕೆ ಇಟ್ಟಿದ್ದೀನಿ ವಿಷಲ್ ಆಗೋಕ್ಕೆ. ಸೊ ಇವಾಗ ನಮ್ಮ ಮನೆಯವ್ರು ತಿಂಡಿಗೆ ಬರೋ ಹೊತ್ತಿಗೆ ನಾನು ತಿಂಡಿ ಮಾಡಬೇಕು. ಮಧ್ಯಾಹ್ನ ಏನು ಸಾರು ಮಾಡೋದಂತಲೂ ಗೊತ್ತಿಲ್ಲ ಗೈಸ್. ದಿನ ಅಡುಗೆ ತಿಂಡಿ ಸಾಂಬಾರು ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾನೇ ಇದ್ದೀನಿ. ಓಕೆ ಗೈಸ್, ನೀವು ಇದೇ ಥರ ಯೋಚನೆ ಮಾಡ್ತಿರ್ತೀರಾ. ಹೆಣ್ಮಕ್ಳು ಅಂದಮೇಲೆ ಇದ್ದಿದ್ದೆಲ್ಲ ಮಲ್ಲ ಅಡುಗೆ ತಿಂಡಿ ಮಾಡಬೇಕು ಅಂತಂದ್ರೆ ಏನೇ ಇದ್ರೂ ಎಲ್ಲ ಇದ್ರೂ ಮಾಡಿದ ತಿನ್ನೋದನ್ನೇ ಮಾಡ್ಕೊಂಡು ತಿನ್ನೋಕೆ ಬೇಜಾರು ಒಂದು, ಮತ್ತೆ ಏನು ಮಾಡೋದು ಅಂತ ಯೋಚನೆ ಮಾಡಿದ್ರೆ ಮಾಡೋ ಸೀನರಿನೇ ಇಲ್ಲ ಅಲ್ವಾ ಹೆಣ್ಮಕ್ಳು, ಅಲ್ವಾ ಗೈಸ್? ನಿಮಗೆ ಇದೇ ಥರ ಫೀಲ್ ಆಗುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಬನ್ನಿ ಪಟ ಪಟ ಅಂತ ಚಿತ್ರಾನ್ನ ಕಟ್ ಮಾಡ್ಕೊಂಡು ಈರುಳ್ಳಿ ಮೆಣಸಿನ್ಕಾಯಿ ಕೊತ್ತಂಬರಿ ಎಲ್ಲ ಕಟ್ ಮಾಡ್ಕೊಂಡು ಒಗ್ಗರಣೆ ಹಾಕ್ಬಿಟ್ಟು ನನ್ನ ಮಗಳಿಗೆ ತಿನ್ನಿಸ್ಬಿಟ್ರೆ, ಫಸ್ಟ್ ಆಫ್ ಆಲ್ ನನ್ನ ಮಗಳಿಗೆ ಒಂದು ತಿನ್ನಿಸ್ಬಿಟ್ರೆ ಗೈಸ್ ನನಗೆ ಸುಲ್ ಫುಲ್ ಸಮಾಧಾನ ನೆಮ್ಮದಿ. ನಾನು ತಿಂದಿರೋಷ್ಟು ನಂಗೆ ಹೊಟ್ಟೆ ತುಂಬಿರೋಷ್ಟು ಖುಷಿ ಆಗುತ್ತೆ ಗೈಸ್. ಅವಳು ತುಂಬ ತಿನ್ನಕ್ಕೆ ಮಾತ್ರ ತುಂಬ ಕ್ವಾಟ್ಲೆ ಕೊಡ್ತಾಳೆ, ತುಂಬ ಗೋಳಾಡಿಸ್ತಾಳೆ ನನ್ನನ್ನು. ಸೊ ಹಂಗಾಗಿ ಅವಳು ತಿಂದ್ಬಿಟ್ರೆ ನನಗೆ ತಿಂದಿರೋಷ್ಟು ಖುಷಿ, ನಂಗೆ ತಿಂದಿಲ್ಲ ಅಂದ್ರೂ ಪರವಾಗಿಲ್ಲ, ನಂಗೆ ಹೊಟ್ಟೆ ತುಂಬೈತೆ ಅನ್ನೋ ಫೀಲಲ್ಲಿ ಇರ್ತೀನಿ ಗೈಸ್. ನಿಮ್ಮ ಮನೇಲಿ ಮಕ್ಳಿದ್ರೆ ಇದೇ ಥರ ಅಂತ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆ? ನನ್ನ ಮಕ್ಳು ಎಲ್ಲದರಲ್ಲೂ ಬೆಸ್ಟು, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ತಿನ್ನೋ ವಿಚಾರ ಮಾತ್ರ ಬೇಡ ಗೈಸ್, ಮಾತೇ ಬರಲ್ಲ ನಂಗೆ ಹೇಳಕ್ಕೆ, ಸಖತ್ ಹಿಂಸೆ ಕೊಡ್ತಾಳೆ ಗೈಸ್. ಅದಕ್ಕೆ ಅವಳು ಇವಾಗ ಇನ್ನು ಮಲಗಿದ್ದಾಳೆ, ಅವಳು ಎದ್ದೇಳೋ ಹೊತ್ತಿಗೆ ಸ್ವಲ್ಪ ನಾನು ಚಿತ್ರಾನ್ನ ಮಾಡಿ ಬಿಸಿ ಬಿಸಿ ಇಟ್ಬಿಟ್ರೆ ಎದ್ದ ತಕ್ಷಣ ಸ್ಟಾರ್ಟ್ ಮಾಡ್ಕೊಂಡ್ರೆ ಒನ್ ಅವರ್ ಎರಡು ಅವರ್ ಬೇಕು ಗೈಸ್ ನನ್ನ ಮಗಳಿಗೆ ತಿನ್ಸೋಕ್ಕೆ. ನೀವು ನಂಬಲ್ಲ, ನನ್ನ ಜೊತೆ ಇರೋರಿಗೆ ನಮ್ಮ ರಿಲೇಷನ್ರಿಗೆ ಗೊತ್ತಿರುತ್ತೆ ನನ್ನ ಮಗಳು ಪರಿಸ್ಥಿತಿ ತಿನ್ಸೋದೇನು ಅಂತ, ಓಕೆನಾ? ಓಕೆ ಬನ್ನಿ ಪಟ ಪಟ ಅಂತ ಮಾಡ್ಬಿಡೋಣ. ಗಣೇಶ ಹಬ್ಬ ಪ್ರಿಪ್ರೇಷನ್ ಎಲ್ಲ ಹೆಂಗ್ ನಡೀತಾ ಇದೆ ಗೈಸ್? ನಿಮ್ಮೆಲ್ಲರೂ ಗಣೇಶನ್ ಕೂರಿಸ್ತೀರಾ ಅಂತ ಹೇಳಿ, ನಾವಂತೂ ಕೂರ್ಸಲ್ಲ, ಕೂರ್ಸಿರೋ ಗಣೇಶ ಹೋಗಿ ಕೈ ಮುಗ್ಬಿಟ್ಟು ಬರೋದಷ್ಟೇ. ಗೌರಿ ಹಬ್ಬದ ದಿವಸ ಬಾಗಿಲು ಪೂಜೆ ಮಾಡ್ತೀವಿ, ಹಬ್ಬದ ದಿವಸ ಹೋಗಿ ಮನೇಲಿ ಪೂಜೆ ಮಾಡ್ಕೊಂಡು ಅವ್ರ ಎಲ್ಲೆಲ್ಲಿ ಗಣೇಶ ಇರುತ್ತೆ ಅವ್ರ ದರ್ಶನ ಮಾಡ್ಕೊಂಡು ಕಾಪಾಡಪ್ಪ ನಾವು ವಿಘ್ನಪ್ಪ ಅಂತ ಹೇಳಿ ಕೇಳ್ಕೊಂಡು ಬರೋದು ಅಷ್ಟೇ ಗೈಸ್. ಓಕೆ ಬನ್ನಿ ಚಿತ್ರಾನ್ನ ಆದ್ಮೇಲೆ ಸಿಗ್ತೀನಿ.
ಓಕೆ ಗೈಸ್, ನೋಡಿ ನನ್ನ ಮಗಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ ಅಂತ. ಇದು ಯಾವ ಸಾಂಗು, ಯಾವ ಸ್ಟೆಪ್ ಮಾಡ್ತಿದ್ದಾಳೆ, ಯಾವ ಡ್ಯಾನ್ಸು ಅಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್. ಅವಳು ಅವಳು ಸ್ಟೆಪ್ ಆಗ್ತಿರೋದು ಕರೆಕ್ಟಾಗಿ ಆಗ್ತಾಯಿದ್ದಾಳೆ, ಕರೆಕ್ಟಾಗಿ ಅವಳು ಸ್ಟೆಪ್ ಮಾಡ್ತಾಯಿದ್ದಾಳೆ. ಅದು ನಿಮಗೆ ಗೊತ್ತಿರುತ್ತೆ ಅಂತ ಅನ್ಕೋತೀನಿ, ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಅವಳು ತುಂಬ ಇಷ್ಟ ಡ್ಯಾನ್ಸ್ ಅಂದರೆ. ಎಲ್ಲಿ ಸಾಂಗ್ ಹಾಕಿದ್ರು, ಯಾವಾಗ ಸಾಂಗ್ ಹಾಕಿದ್ರು ಡ್ಯಾನ್ಸ್ ಮಾಡ್ತಾನೆ ಇರ್ತಾಳೆ. ಗಾಡೀಲಿ ಹೋಗ್ಬೇಕಾದ್ರೆ ಎಲ್ಲರೂ ಸಾಂಗ್ ಬಂತು ಅಂದರೆ ಸಾಕು, ಗಾಡೀಲಿ ಸಾ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಓಕೆ, ಕಮೆಂಟ್ ಮಾಡಿ ಹೇಳಿ ಯಾವ ಸಾಂಗ್ ಅಂತ.
ಈಗ ಎಷ್ಟು ಚಿತ್ರಾನ್ನ ರೆಡಿ. ಇವಾಗ ಕಲಸ್ಕೊಂಡು ತಿಂತಾ ಇರೋದೇ ಚಿತ್ರಾನ್ನನ. ಓಕೆ, ನಮ್ಮನೆಯವ್ರು ಬಂದಿಲ್ಲ, ಸೊ ಹಂಗಾಗಿ ನನ್ನ ಮಗಳಿಗೆ ಮಾತ್ರ ಪ್ಲೇಟಿಗೆ ಹಾಕ್ಬಿಟ್ಟು ಕಲ್ಸ್ಕೊಡ್ತೀನಿ. ಇದು ಗೊಜ್ಜು ಹಂಗೆ ಇಟ್ಟಿರ್ತೀನಿ. ಅವ್ರು ಬಂದ ತಕ್ಷಣ ಇಬ್ಬರು ಕಲ್ಸ್ಕೊಂಡು ತಿಂತೀವಿ ಗೈಸ್. ನಾವು ಯಾವತ್ತೂ ಅವ್ರು ಬರೋಕ್ಕಿಂತ ಮುಂಚೆ ತಿಂದಿಲ್ಲ. ತಿಂದಿಲ್ಲ ಅಂದರೆ ಫಾರ್ಮಾಲಿಟೀಸ್ಗಂತ ಅಲ್ಲ, ಅವ್ರು ಬಂದ್ರೂ ಒಬ್ಬರೇ ತಿನ್ನಬೇಕು, ನಾನು ಅದು ತಿಂದ್ರೂ ನಾವಿಬ್ಬರೇ ತಿನ್ಬೇಕು. ಅದಕ್ಕೆ ಸೊ ಹಂಗಾಗಿ ಒಟ್ಟಿಗೆ ತಿಂದರೆ ಚೆನ್ನಾಗಿರುತ್ತಲ್ವ, ಖುಷಿಯಿಂದ ತಿನ್ಬೋದಲ್ವ ಮಾತಾಡ್ಕೊಂಡು ಅಂದ್ಬಿಟ್ಟು. ಸೊ ಹಂಗಾಗಿ ಒಟ್ಟಿಗೆ ತಿಂತೀವಿ ಅಷ್ಟೇ ಗೈಸ್. ಇವಾಗ ನನ್ನ ಮಗಳಿಗೆ ತಿನ್ನಿಸ್ಬಿಡೋಣ, ಟೈಮ್ ಆಗೋಯ್ತು.
ಓಕೆ, ಚಿತ್ರಾನ್ನ ರೆಡಿ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿರೋದು ತುಂಬ thanks. Okay, ಇವಾಗ ನನ್ನ ಮಗಳು ತಿನ್ನಿಸ್ಬಿಟ್ಟು ನಾವು ತಿನ್ನಬೇಕು ಗೈಸ್. I hope ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಬಾಯ್.